ಚಟ್ನಿ ಯಾರಿಗೆ?
ನನ್ನ ಮಗ್ಗ.
ಸಿದ್ದುಗ?
ಹಾಂ, ಸಿದ್ದುಗ.
ಹ್ಞೂ ಹ್ಞೂ. ಅಂದ್ರೆ ದಿನ ಹಿಂಗೆ ಎರಡು ರೀತಿ ಮಾಡೋದು.
ದಿನ ಹಿಂಗೆ ನೋಡು. ಹಾಂ,
ಹ್ಞೂ ಹ್ಞೂ. ಇದು ಕೊಬ್ಬರಿ ಚಟ್ನಿ ನಮಗೆ.
ನಿಮಗೆ.
ಮಗ ಪುಣ್ಯ ಮಾಡ.
ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಅಮ್ಮನ ಮನೆಗೆ ಹೋಗಿ ಅಂದರೆ ನಮ್ಮ ಸಿದ್ದುಗೆ ರಾಖಿ ಕಟ್ಟಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಸೆಕೆಂಡ್ ಸ್ಯಾಟರ್ಡೇ ಇತ್ತು, ಸಾರಿ ಫೋರ್ತ್ ಸ್ಯಾಟರ್ಡೇ ಇತ್ತು. ಅದಕ್ಕೆ ಮಕ್ಕಳು ಸ್ಕೂಲೆಲ್ಲ ಮುಗಿಸ್ಕೊಂಡು ನಾಳೆ ಬೇರೆ ಸಂಡೇ ಇರುತ್ತೆ, ಮತ್ತು ಸೋಮವಾರ ಕೂಡ ಮಂಡೇ ಕೂಡ ಸ್ಕೂಲ್ ರಜೆ ಇರುತ್ತೆ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೋಗಿರೋದು. ಅದಕ್ಕೋಸ್ಕರ ಇಷ್ಟು ದಿನ ವೇಟ್ ಮಾಡಿದ್ವಿ. ಇಲ್ಲಾಂದರೆ ಅವಾಗೇ ನಾವು ಹುಣ್ಣಿಮೆ ಟೈಮಲ್ಲೇ ಬಂದು ನಾವು ರಾಖಿ ಕಟ್ಬೋ ಕಟ್ಟಬೇಕಿತ್ತು ಅಂತ ಅಂದ್ಕೊಂಡ್ವಿ. ಮಕ್ಕಳು ಸ್ಕೂಲು ರಜೆ ಇರಲಿಲ್ಲ, ಅದಕ್ಕೋಸ್ಕರ ಇಷ್ಟು ದಿನ ವೇಟ್ ಮಾಡಿದ್ವಿ ಅಷ್ಟೇ. ಇವಾಗ ನೋಡ್ತಾ ಇರ್ಬೋದು ನಮ್ಮ ಒಂದು ಪಯಣ ನಮ್ಮ ಅಮ್ಮನ ಮನೆ ಅಂದರೆ ತವ್ರ ಮನೆಗೆ ಹೋಗ್ತಾ ಇರೋದು. ಅದಕ್ಕೋಸ್ಕರ ಮೊನ್ನೆ ತಿಂಡಿ ಎಲ್ಲ ಮಾಡಿಕೊಂಡು ಆದಮೇಲೆ ಮತ್ತು ಅದಕ್ಕೋಸ್ಕರ ತಿಂಡಿ ನೈಟ್ ತಿಂಡಿ ಮಾಡಿಕೊಂಡು ಬೆಳಗ್ಗೆ ಹೋಗ್ಬೇಕಂತ ಪ್ಲ್ಯಾನಿಂಗ್ ಇತ್ತಲ್ವ, ಅದಕ್ಕೋಸ್ಕರ ಎಲ್ಲ ತಿಂಡಿ ಮಾಡಿಕೊಂಡು ಬೆಳಗ್ಗೆ ಬಿಡೋದಾಗಲಿಲ್ಲ. ಸ್ಯಾಟರ್ಡೆ ಸ್ಕೂಲೆಲ್ಲ ಮುಗಿಸ್ಕೊಂಡು ಮಕ್ಕಳು ಎರಡು ಗಂಟೆ ಆಯಿತು ಬಿಡೋವಷ್ಟೊತ್ತಿಗೆ, ನಮ್ಮ ಊರೇ ಬಿಡೋವಷ್ಟೊತ್ತಿಗೆ ಎರಡು ಗಂಟೆ ಆಯಿತು. ಹಂಗೆ ಅಮ್ಮನ ಮನೆಗೆ ಬರೋ ಅಷ್ಟೊತ್ತಿಗೆ ತುಂಬ ಅಂದರೆ ತುಂಬ ಕತ್ಲಾಗ್ತಾ ಆಗ್ತಾ ಬಂತು. ಯಾಕಂದರೆ ಹತ್ತತ್ರ ತುಂಬ ದೂರ ಇದೆ ಅಮ್ಮನ ಮನೆ, ಸಿಕ್ಕಾಪಟ್ಟೆ ದೂರ ಇದೆ. ಬರೋ ಅಷ್ಟೊತ್ತಿಗೆ ಹತ್ತತ್ರ ಎಂಟು ಮುಕ್ಕಾಲಾಯಿತು ಸ್ನೇಹಿತರೆ. ನೋಡ್ತಾ ಇರ್ಬೋದು ಫುಲ್ಲು ನೈಟ್ ಬೇರೆ ಆಗಿತ್ತು. ಇನ್ನೇನು ಊಟ ಮಾಡಿ ಮಲಗಬೇಕಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಸಿದ್ದಿನ ಹುಲಿ. ನಾವು ಆಲ್ರೆಡಿ ಎಲ್ಲರಿಗೂ ಪರಿಚಯ ಇದೆ ಇವನಿಗೆ, ಏನೂ ಮಾಡೋದಿಲ್ಲ, ಏನು ಯಾರೋ ಹೊಸಬ್ರಂತ ಏನೂ ಬೊಗಳೋದಿಲ್ಲ, ಅದಕ್ಕೋಸ್ಕರ ಸೈಲೆಂಟಾಗಿರುತ್ತೆ. ಮತ್ತು ಯಾರಾದರೂ ಹೊಸಬ್ರು ಬಂದರೆ ಮಾತ್ರ ಯಾರಿಗೂ ಬಿಡೋದಿಲ್ಲ, ಸಿಕ್ಕಾಪಟ್ಟೆ ಜಗಳ ಮಾಡುತ್ತೆ ಅವ್ರ ಹತ್ರ.
ಹಾಂ, ಏನು ಮಾಡಕತ್ತಿ?
ಚಟ್ನಿ ಮಾಡಕತ್ತೀನಿ.
ಚಟ್ನಿ ಎದಕ್ಕೆ?
ಹಾಂ
ಇಡ್ಲಿಗೆ?
ಹಾಂ, ಇಡ್ಲಿ.
ಹ್ಞೂ ಹ್ಞೂ. ಅಷ್ಟು ಬೇಗ ನಾವಿನ್ನೂ ಮಲ್ಕೊಂಡಿವಿ, ಯಾವಾಗಲೂ ಚಟ್ನಿ ಇಡ್ಲಿ.
ಹ್ಞೂ,
ಏನು ಖುಷಿ ಅಲ್ವಾ?
ಮಕ್ಕಳು ಬಂದಾರಂತ ಖುಷಿ ಅಮ್ಮ.
ಮಕ್ಕಳು ಬಂದ್ರಂತ ಖುಷಿ.
ಹಾಂ,
ಮಾಡು ಮಾಡು ಮಾಡು.
ಚಟ್ನಿ,
ಕೊಬ್ಬರಿ ಚಟ್ನಿ. ಹ್ಞೂ ಹ್ಞೂ. ಇದು ಇದು ಶೇಂಗಾ ಚಟ್ನಿ.
ಶೇಂಗಾ ಚಟ್ನಿ. ಹ್ಞೂ, ಎರಡು ರೀತಿ ಚಟ್ನಿ ಆಗ್ಬೇಕು.
ಎರಡು ರೀತಿ ಚಟ್ನಿನಾ? ಮಾಡು ಮಾಡು. ಕೊಬ್ಬರಿ ಚಟ್ನಿ ಯಾರಿಗೆ?
ನನ್ನ ಮಗ್ಗ.
ಸಿದ್ದುಗ?
ಹಾಂ, ಸಿದ್ದುಗ.
ಹ್ಞೂ ಹ್ಞೂ. ಅಂದ್ರೆ ದಿನ ಹಿಂಗೆ ಎರಡು ರೀತಿ ಮಾಡೋದು.
ದಿನ ಹಿಂಗೆ ನೋಡು. ಹಾಂ,
ಹ್ಞೂ ಹ್ಞೂ. ಇದು ಕೊಬ್ಬರಿ ಚಟ್ನಿ ನಮಗೆ.
ನಿಮಗೆ.
ಮಗ ಪುಣ್ಯ ಮಾಡ್ಯಾನ.
ಇಲ್ಲಿ ಮತ್ತು ಇಡ್ಲಿಗೆ ಚಟ್ನಿ ಎಲ್ಲ ಮಾಡಿಬಿಟ್ಟು, ಅಂದರೆ ಕೊಬ್ಬರಿ ಚಟ್ನಿ ಬಂದು ಸಿದ್ದುಗೆ ನಮಗೆ ಅಂತೆ, ಶೇಂಗಾ ಚಟ್ನಿ ಮಾತ್ರ ನಮ್ಮ ಅಪ್ಪಾಜಿಗೆ ಅಂತೆ. ಅಂದರೆ ನಮ್ಮ ಅಪ್ಪಾಜಿ ಬಂದು ಶೇಂಗಾ ಚಟ್ನಿ ತಿನ್ನಲ್ಲ, ಸಾರಿ ಕೊಬ್ಬರಿ ಚಟ್ನಿ ತಿನ್ನಲ್ಲ. ಮತ್ತು ನಮ್ಮ ಸಿದ್ದು ಬಂದು ಶೇಂಗಾ ಚಟ್ನಿ ತಿನ್ನಲ್ಲ. ಯಾವಾಗ ಮಾಡಿದ್ರು ದೋಸೆಗಾಗಿರ್ಬೋದು ಇಡ್ಲಿಗಾಗಿರ್ಬೋದು ಇಬ್ಬರಿಗೂ ಸ್ವಲ್ಪ ಚೇಂಜ್ ಚೇಂಜ್ ಮಾಡ್ತಾರೆ. ಆದರೂ ಕಷ್ಟನೇ, ನಮ್ಮಮ್ಮ ಒಂಚೂರು ಬೇಜಾರು ಮಾಡ್ಕೊಳ್ಳಲ್ಲ, ಸಿಕ್ಕಾಪಟ್ಟೆ ಪಾಪ. ಹಂಗೆ ಇದನ್ನು ಮಾಡಿಕೊಂಡು ತಾಳ್ಮೆ ಅಂತೂ ಸಿಕ್ಕಾಪಟ್ಟೆ ಇದೆ ನಮ್ಮಮ್ಮಗೆ. ಎರಡು ರೀತಿ ಚಟ್ನಿ ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ಒಗ್ಗರಣೆ ಕೊಟ್ಟಿದ್ದಾರೆ ಸಖತ್ತಾಗಿ, ಚಟ್ನಿ ತುಂಬ ಟೇಸ್ಟಾಗಿ ಮಾಡಿದ್ದಾರೆ ಚಟ್ನಿ ಮಾತ್ರ. ಅವ್ರ ಕೈಯಲ್ಲಿ ಅಡುಗೆ ಮಾತ್ರ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ನಮಗೂ ಅಲ್ಪ ಸ್ವಲ್ಪ ಒಂದೊಂದು ಸರಿ ಬರೋದಿಲ್ಲ <laughs> ಮಾಡೋದಕ್ಕೆ, ಅಷ್ಟು ರುಚಿ ಮಾಡ್ತಾರೆ. ತಾಯಿ ಕೈ ರುಚಿ ಅಂದರೆ, ಅಮ್ಮನ ಕೈ ರುಚಿ ಅಂದರೆ ಅಷ್ಟೇ ಅಲ್ವಾ, ತುಂಬ ರುಚಿಯಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಬೆಳಗಾಗ್ತಾ ಬಂತು. ಇನ್ನೂ ಟಿಫನ್ ಕೂಡ ಮಾಡಿಲ್ಲ, ಟಿಫನ್ಗೆ ರೆಡಿ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನನಗೆ ಹೊರಗಡೆ <clears throat> ನೋಡ್ಬೇಕನ್ನಿಸ್ತು, ಅದಕ್ಕೋಸ್ಕರ ಒಂದು ವೀಡಿಯೋ ಕೂಡ ತಕ್ಕೊಳ್ಬೇಕಂತ ಅನ್ನಿಸ್ತು. ತರಕಾರಿ ಕೂಡ ಹಾಕಿದ್ದಾರೆ ಅಮ್ಮ, ತರಕಾರಿ ಹೂವಿನ ಗಿಡಗಳು ಎಲ್ಲ ಹಾಕಿದ್ದಾರೆ. ಹಣ್ಣಂತೂ ಸಿಕ್ಕಾಪಟ್ಟೆ ಹಣ್ಣು ಬಿಟ್ಟಿದೆ, ಅದು ಇನ್ನೂ ಕಾಯಿದೆ, ಅದು ತಿನ್ನೋದಕ್ಕಂತೂ ಬರೋದೇ ಇಲ್ಲ. ನಾವು ತಿನ್ನಬೇಕು ಅಂದರೆ ಇನ್ನೂ ಟೈಮ್ ತುಂಬ ಬೇಕು, ಅದಕ್ಕೋಸ್ಕರ ಸೀತಾಫಲ ಮತ್ತು ದಾಳಿಂಬೆ, ಪೇರು ಈ ಥರ ಎಲ್ಲ ಸಿಕ್ಕಾಪಟ್ಟೆ ಹಾಕಿದ್ದಾರೆ. ಚೆನ್ನಾಗಿ ಬಂದಿದೆ ಗಿಡ ಕಾಯೆಲ್ಲ. ನೋಡ್ತಾ ಇರ್ಬೋದು. ಇಲ್ಲಿ ವಾತಾವರಣ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಸ್ನೇಹಿತರೆ, ನನಗಂತೂ ತುಂಬ ಇಷ್ಟ ಆಗುತ್ತೆ. ನಮ್ಮ ಊರಲ್ಲಿ ಒಳಗಡೆ ಇದ್ದು ಇದ್ದು ಬೇಜಾರು, ಈ ಕಡೆ ಅಮ್ಮನ ಮನೆಗೆ ಬಂತು ಅಂದರೆ ಒಳಗಡೆ ಹೋಗೋದಕ್ಕೆ ಬೇಜಾರು. ಯಾಕಂದರೆ ಇಲ್ಲಿ ವಾತಾವರಣ, ಹೊರಗಿನ ವಾತಾವರಣ ಮಾತ್ರ ತುಂಬ ಸಖತ್ತಾಗಿದೆ. ಇಲ್ಲಿ ಅಂದರೆ ನಾವಿರೋದು ಗದ್ದೆಯಲ್ಲಿ, ಅಂದರೆ ಸಿಟಿ ಸ್ವಲ್ಪ ದೂರ ಆಗುತ್ತೆ, ಎರಡು ಹತ್ತತ್ರ ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಸಿಟಿ. ನಾವಿರೋದು ಗದ್ದೆದಲ್ಲಿ, ಅಂದರೆ ಹೊಲದಲ್ಲೇ ಇರೋದು. ನೋಡ್ತಾ ಇರ್ಬೋದು. ತುಂಬ ತೋಟ ಅಂದರೆ ಪುಂಡಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಸಸ್ ಸಸಿ ಇನ್ನೂ ಚಿಕ್ಕದಿದೆ ಗಿಡ, ಇನ್ನು ಮೆಣಸಿನ್ಕಾಯಿ ಬಿಟ್ಟಿಲ್ಲ. ನೋಡ್ತಾ ಇರ್ಬೋದು. ಸೀತಾಫಲ ಕೂಡ ತುಂಬ ಗಿಡ ತುಂಬ ಕಾಯಾಗಿದೆ. ಇಲ್ಲಿ ಅಂದರೆ ನೀರು ಅನುಕೂಲ ಇದೆ, ಗೊಬ್ಬರ ನೀರು, ಮದ್ದು ಹೊಡಿತಾರೆ, ಔಷಧಿ ಹೊಡಿತಾರೆ, ಸಿಕ್ಕಾಪಟ್ಟೆ ಸೊಂಪಾಗಿ ಬೆಳೆಸ್ ಬೆಳೆಸ್ತಾರೆ. ಗಿಡ ಮಾತ್ರ ಸಖತ್ತಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಟೊಮೊಟೊ ಸಸಿ ತುಂಬ ದೊಡ್ಡದಿದೆ, ಅಂದರೆ ಕಾಯಿ ಇನ್ನೂ ಹಣ್ಣಾಗೋ ಟೈಮ್ ಬಂದಿಲ್ಲ. ಟೊಮೊಟೊ ಸಸಿ, ಅವರೆಕಾಯಿ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ತುಂಬ ಅವ್ರವ್ರ ಮನೆಗೆ ಏನೇನು ಬೇಕಾಗುತ್ತೋ ಅದು ಅಷ್ಟನ್ನು ಹಾಕ್ಕೊಂಡಿದ್ದಾರೆ ಅವರು. ಅವರೆಕಾಯಿ ಬಿಟ್ಟಿದೆ, ಇನ್ನು ಇನ್ನೂ ಚಿಕ್ಕದಿದೆ, ಇನ್ನು ಬಲಿಬೇಕು, ದಪ್ಪ ಆಗಬೇಕು ಕಾಯಿ. ನೋಡ್ತಾ ಇರ್ಬೋದು. ಮೆಣಸಿನ ಸಸಿ ಕೂಡ ಇದೆ, ಮತ್ತು ಹೀರೆಕಾಯಿ ಆ ಥರ ಎಲ್ಲ ಹಾಕ್ಕೊಂಡಿದ್ದಾರೆ, ಚೆನ್ನಾಗಿ ಹಾಕ್ಕೊಂಡಿದ್ದಾರೆ ಅಮ್ಮ.
ಅಂದರೆ ಇನ್ನೂ ಔಷಧಿ ಹೊಡಿಬೇಕು, ಅದು ಹೊಡೆದಿದ್ದಾರೆ, ಆದರೂ ಇನ್ನೂ ಹುಳ ನೋಡಿ ಯಾವ ಥರ ತಿಂದಿದೆ ಅಂತ. ಮೆಣಸಿನ ಗಿಡ ಇನ್ನೂ ಚಿಕ್ಕದಿದೆ, ಅದು ಇನ್ನೂ ಮೆಣಸಿನ ಗಿಡ ಬಿಟ್ಟಿಲ್ಲ. ಇಲ್ಲಿ ನೋಡ್ತಾ ಇರೋದು ಮೆಹಂದಿ ಸೊಪ್ಪು ತುಂಬ ದೊಡ್ಡದಾಗಿ ಬೆಳೆದಿದೆ, ಸಖತ್ತಾಗಿ ಬೆಳೆದಿದೆ ಮೆಹಂದಿ ಸೊಪ್ಪು. ಇಲ್ಲಿ ಹಾಗಲಕಾಯಿ ಬಳ್ಳಿ ಕೂಡ ಹಾಕಿದ್ದಾರೆ, ಇನ್ನು ಚಿಕ್ಕ ಚಿಕ್ಕದಿದೆ, ಇನ್ನು ದೊಡ್ಡದಾಗಬೇಕು. ನೋಡ್ತಾ ಇರ್ಬೋದು, ಇನ್ನು ಚಿಕ್ಕದು ಇನ್ನೂ ಆಗ್ತಾ ಇದೆ ಕಾಯಿ, ಇನ್ನೂ ಆಗ್ತಾ ಇಲ್ಲ. ಹಾಂ, ಇದು ಪೇರ್ಲು ಗಿಡ ಸ್ನೇಹಿತರೆ. ಇನ್ನು ಜಾಸ್ತಿ ತುಂಬ ಕಾಯಿ ಬಿಟ್ಟಿಲ್ಲ, ಅಂದರೆ ಸೀಸನ್ನು ಇದೆ, ಆದರೂ ಯಾಕೋ ಬಿಟ್ಟಿಲ್ಲ. ಒಂದೊಂದು ಟೈಮ್ ಚಿಕ್ಕ ಸಿಕ್ಕಾಪಟ್ಟೆ ಬಿಡುತ್ತೆ, ಒಂದೊಂದು ಟೈಮ್ ಬಿಡೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಅದ್ರ ಗಿಡ ತೋರಿಸಿ ಅಂತ ಒಂದು ವಿಡಿಯೋದಲ್ಲಿ ಕೇಳಿದರು, ಪುಂಡಿ ಸೊಪ್ಪಿನ ಗಿಡ ತೋರಿಸಿ ಅಂತ. ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಪೇರ್ಲು, ಇದು ಕೂಡ ಕೆಳಗಡೆ ತೋರಿಸ್ತಾ ಇದ್ದೀನಿ ಪುಂಡಿ ಸೊಪ್ಪು ಗಿಡ ತೋರಿಸಿ ಅಂತ. ಇದೇ ನೋಡಿ ಪುಂಡಿ ಸೊಪ್ಪಿನ ಗಿಡ. ನಾವಿದು ಜಾಸ್ತಿ ಮಾಡ್ತೀವಿ. ಹಾಕಿದ್ದಾರೆ ಮನೆ ಮುಂದೆಲ್ಲ. ಇದು ಆಗುತ್ತೆ, ಏನು ಹೊರ್ಗಡೆ ಹೋಗಿ ತರಲೇಬೇಕಂತ ಏನಿಲ್ಲ. ಈ ಥರ ಮನೆ ಮುಂದೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ. ವೀಳ್ಯದೆಲೆ ಕೂಡ ಹಾಕಿದ್ದಾರೆ ಅಮ್ಮ, ಇನ್ನು ಚಿಕ್ಕದಿದೆ ಗಿಡ. ಯಾರೋ ಒಬ್ರು ಹೇಳಿದ್ರು ವಿಡೆ ಇದು ಪುಂಡಿ ಸೊಪ್ಪಿನ ಗಿಡ ತೋರಿಸಿ ಅಂತ. ಅದು ಇವಾಗ ತೋರ್ಸೋ ಟೈಮ್ ಬಂತು. ದಾಸವಾಳ ಗಿಡ ಮತ್ತು ಗಂಟೆ ಹೂವಿನ ಗಿಡ ಸಿಕ್ಕಾಪಟ್ಟೆ ಇದೆ. ಇನ್ನು ದೇವಸ್ಥಾನ ಹತ್ರ ಹೋದರೆ ಇನ್ನೂ ಸಿಕ್ಕಾಪಟ್ಟೆ ಹೂವಿನ ಒಂದು ತೋಟನೇ ಇದೆ, ಚೆನ್ನಾಗಿ ಹಾಕಿದ್ದಾರೆ ಅಲ್ಲಿ ಕೂಡ ದೇವಸ್ಥಾನ ಹತ್ರ. ಇಲ್ಲಿ ಮನೆ ಮುಂದೆ ಅಷ್ಟೇ ಇದು. ಬದನೆಕಾಯಿ ಗಿಡ ಕೂಡ ಹಾಕಿದ್ದಾರೆ, ಪಕ್ಕದಲ್ಲೇ ಗದ್ದೆ ಇದೆ. ತುಂಬ ಖುಷಿಯಾಗುತ್ತೆ ನಮಗೆ ಈ ಥರ ಒಂದು ಅಪರೂಪಕ್ಕೆ ಸಿಗುತ್ತೆ ಈ ಥರ ಒಂದು ಸುಂದರವಾದ ವಾತಾವರಣ. ನಮ್ಮೂರ ಕಡೆ ಇರಲ್ಲ, ಹುಟ್ಟಿದಾಗಿಂದ ಇದ್ದೀವಿ, ಬಟ್ ಇವಾಗ ಇವಾಗ ನೋಡ್ತಾ ಇರ್ತೀವಲ್ವ, ತುಂಬ ಖುಷಿ ಕೊಡುತ್ತೆ. ಅವಾಗ ನೋಡಿ ನೋಡಿ ಸ್ವಲ್ಪ ಬೇಸರ ಆಗಿತ್ತು. ಇವಾಗ ಮತ್ತೆ ಆರು ತಿಂಗಳಿಗೋ ಇಲ್ಲ ಮೂರು ತಿಂಗಳಿಗೆ ಬಂದು ಈ ಥರ ವಾತಾವರಣ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಫುಲ್ ಹಸಿರು, ಎಲ್ಲ ಗ್ರೀನು. ನಮ್ಮ ಗ್ರೀನ್ ಆರ್ಮಿನೇ ಅಂತ ನೇಮ್ ಇಟ್ಕೊಂಡ್ಬಿಟ್ಟಿದ್ದಾನೆ, ಗ್ರೀನ್ ಆರ್ಮಿ ನಮ್ಮ ತಮ್ಮ ಸಿದ್ದು ಬ್ರದರು.
ಅವನ ಚಾನಲ್ಗೂ ಸಪೋರ್ಟ್ ಕೊಡಿ. ಆದರೂ ಸಹ ಶಾರ್ಟ್ ವಿಡಿಯೋ ಹಾಕ್ತಾ ಇರುತ್ತಾನೆ ಅವನು ಕೂಡ. ತುಂಬ ಚೆನ್ನಾಗಿದೆ ವಾತಾವರಣ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಊರಿಗಿಂತ ಇದೇ ಬೆಸ್ಟು. ಈ ಥರ ಸಿಂಗಲ್ ಆಗಿರೋದು. ಊರಲ್ಲಾದರೆ ಸ್ವಲ್ಪ ಜಂಜಾಟ ಕೂಡ ಇರುತ್ತೆ. ಬಟ್ ಕೆಲವೊಂದು ಟೈಮು ಇಲ್ಲೇ ಇದ್ದರೆ ಊರು ಬೆಸ್ಟು, ಇಲ್ಲಿ ಯಾರೂ ಇರಲ್ಲ ಅಂತ ಅನಿಸುತ್ತೆ. ಬಟ್ ನಮಗೆ ಊರಲ್ಲಿ ಇದ್ದು ಇದ್ದು ಇವಾಗ ನೋಡಿದರೆ ಇವಾಗ ಇದೇ ವಾತಾವರಣ ನಮಗೆ ಇಷ್ಟ ಆಗುತ್ತೆ ಒಂದೊಂದು ಸರಿ. ತುಳಸಿ ಗಿಡ ಮತ್ತು ಕಟ್ಟೆ ಕೂಡ ಈ ಥರ ಮಾಡ್ಕೊಂಡಿದ್ದಾರೆ. ಮೊನ್ನೆ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು ಸ್ನೇಹಿತರೆ, ತುಂಬ ಅಂದರೆ ತುಂಬ ಮಳೆ ಬಂದಿತ್ತು. ನಮ್ದಿನ್ನೂ ಮ್ಯಾರೇಜ್ ಆಗಿರಲಿಲ್ಲ. ನಮ್ಮ ಮನೆ ಕಾಂಪೌಂಡ್ ಈ ತನಕ ಬಂದಿತ್ತು ಒಂದು ಸರಿ ನೀರು ಫುಲ್ಲು ನೈಟೆಲ್ಲ ಬಂದಿತ್ತು, ಹೊಳೆ ಟೈಪು. ಸಿಕ್ಕಾಪಟ್ಟೆ ಭಯ ಆಗಿತ್ತು, ಮನೆಯೆಲ್ಲ ಎಲ್ಲಿ ಮುಳುಗೋಗುತ್ತಪ್ಪ ಅನ್ನೋಷ್ಟು ಇದು ಬಂದ್ಬಿಟ್ಟಿತ್ತು. ಮತ್ತು ಬೆಳಗ್ಗೆ ಆಗೋ ಅಷ್ಟೊತ್ತಲ್ಲಿ ಮತ್ತೆ ಹಂಗೆ ಕಡಿಮೆ ಆಗಿತ್ತು.
ಒಂದು ಸಣ್ಣ ಪಾಕಿಟ್
ಇಲ್ಲಿ ನೋಡ್ತಾ ಇರ್ಬೋದು ದಾಳಿಂಬೆ ಗಿಡ ಆಗ್ತಾ ಇದೆ, ಬಟ್ ಪಕ್ಷಿಗಳು ಬಿಡ್ತಾ ಇಲ್ಲ ಅಷ್ಟೇ. ಪಕ್ಷಿಗಳಿಗೆ ಇದೇ ಆಹಾರ, ಪಾಪ ತಿನ್ಕೊಳ್ತವೆ.
ಎದಕ್ಕೆ ಅವು ಇದು ಕಳ್ಯಾಕ
ಬಟ್ ನಮಗೆ ಮಾತ್ರ ಒಂದು ಸ್ವಲ್ಪನೂ ಉಳಿಸೋದಿಲ್ಲ, ಎಲ್ಲ ಪಕ್ಷಿನೇ ತಿನ್ಕೊಂಡು. ಪಕ್ಷಿಕ್ಕಿಂತ ಮತ್ತೆ ಹಳಿಲಿರುತ್ತಲ್ಲ ಸ್ನೇಹಿತರೆ, ಹಳಿಲು ತಿಂದು ಖಾಲಿ ಮಾಡುತ್ತೆ. ಸ್ವಲ್ಪ ಹಣ್ಣಾಗೋ ಅಷ್ಟರಲ್ಲಿ ಹಳಿಲು ಪಕ್ಷಿಗಳು ತಿಂದು ಖಾಲಿ ಮಾಡುತ್ತೆ. ಅಮ್ಮ ಕೂಡ ತಲೆ ಕೆಲ್ಸ್ ಕೆಡಿಸ್ಕೊಳ್ಳೋದಿಲ್ಲ. ಮಕ್ಕಳಿದ್ರೆ ತಿಂತಾರೆ ಅಂತ ಎತ್ತಿಟ್ಕೊತಾರೆ ಪಾಪ, ಮತ್ತೆ ಮಕ್ಕಳಿಲ್ಲ ಯಾರಿಲ್ಲ ಅಂತ ಅವರು ಕೂಡ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ.
ಸೊಸವಿಗೆ ಎಣ್ಣೆಗೆ
ತುಂಬ ಚೆನ್ನಾಗಿದೆ ವಾತಾವರಣ ಮಾತ್ರ ಸಖತ್ತಾಗಿದೆ, ನೋಡ್ತಾ ಇರ್ಬೋದು.
ಅವ್ರಿಗೆ ಕೂಲಿ ಮತ್ತೆ ಹಾಕಾರಿಗೆ ಅದು.
ಇದು ಒಂದು ಕೂಡ ಈ ಕಡೆ ಕೂಡ ದಾಳಿಂಬೆ ಗಿಡ ಹಾಕಿದ್ದಾರೆ. ಇಲ್ಲಿ ಬಂದು ಹೂವಿನ ಗಿಡನೂ ಹಾಕಿದ್ದಾರೆ, ಯೆಲ್ಲೋ ಕಲರ್ ಹೂ ಬಿಡುತ್ತಲ್ಲ ಅದು ಒಂದು. ಮತ್ತೆ ಪಸಂದ್ ಪಾದುವ, ಮತ್ತೆ ಕರಿಬೇವಿನ ಸಸಿ, ಕರಿಬೇವಿನ ಗಿಡ ದೊಡ್ಡದಿತ್ತು, ಇವಾಗೆಲ್ಲ ಕಟ್ ಮಾಡಿದ್ದಾರೆ.
ಏನಮ್ಮ? ಹ್ಞೂ.
ಮತ್ತೆ ಮಳೆಗಾಲ ಅಲ್ವಾ, ಚಿಗುರುತ್ತೆ ಅಂತ ಕಟ್ ಮಾಡಿದ್ದಾರೆ. ಹೂವು ಮಾತ್ರ ಸಿಕ್ಕಾಪಟ್ಟೆ ಹೂವು ಬಿಡುತ್ತೆ, ನೋಡ್ತಾ ಇರ್ಬೋದು. ಎಷ್ಟೊಂದು ಹಳದಿ ಹಳದಿ ತುಂಬ ಇಷ್ಟ ಆಗುತ್ತೆ ನಮಗೆ. ಸ್ಟಾರ್ಟಿಂಗ್ ಅಂದರೆ ಮದುವೆ ಆಗೋಕ್ಕಿಂತ ಮುಂಚೆ ಇಲ್ಲೇ ಇರ್ತಿದ್ವಲ್ವ, ಅವಾಗ ಅಷ್ಟೊಂದು ಅನಿಸ್ತಾ ಇರಲಿಲ್ಲ ಈ ಥರ ವಾತಾವರಣ. ಏನು ಡೈಲಿ ನೋಡಿ ನೋಡಿ ಅಭ್ಯಾಸ ಆಗಿರುತ್ತೆ. ಬಟ್ ಇವಾಗ ಅವಾಗವಾಗ ಬಂದಾಗ ಈ ಥರ ನೋಡಬೇಕಂದ್ರೆ ತುಂಬ ಖುಷಿ ಕೊಡುತ್ತೆ. ಅಂದರೆ ಬೇಸಿಗೆ ಟೈಮಲ್ಲಿ ಏನೂ ಇರೋದಿಲ್ಲ ಸ್ನೇಹಿತರೆ, ಎಲ್ಲ ಪೈ ಅಂದರೆ ಗದ್ದೆ ಇರೋದಿಲ್ಲ ವಾತಾವರಣ ಅವಾಗ. ತುಂಬ ಬಿಸಿಲು ಬೇರೆ ಇರುತ್ತೆ ಅವಾಗ, ಸಿಕ್ಕಾಪಟ್ಟೆ ಬಿಸಿಲು ಇಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು ಕರಿಬೇವಿನ ಸಸಿ ಕೂಡ ಸಿಕ್ಕಾಪಟ್ಟೆ ಹುಟ್ಟಿದೆ, ದೊಡ್ಡದು ಗಿಡ ಇತ್ತು, ಅದನ್ನ ಕಟ್ ಮಾಡಿದ್ದಾರೆ, ಹೊಸ ಚಿಗುರು ಬರುತ್ತೆ ಅಂತ.
ತೆಂಗಿನಕಾಯಿ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ ಇಲ್ಲಿ. ತೆಂಗಿನಕಾಯಿಗೆ ಏನು ಬರನೇ ಇಲ್ಲ ಸದ್ಯ, ಯಾವುದಕ್ಕೂ ಬರ ಇಲ್ಲ. ಏನಂದರೆ ಅಕ್ಕಪಕ್ಕದವ್ರು ಯಾರೂ ಇಲ್ಲ ಅಷ್ಟೇ. ಸಿಂಗಲ್ ಮನೆ, ದೇವಸ್ಥಾನ ಜೊತೆಗೆ ಆಂಜನೇಯ ಇದ್ದಾನೆ. ಆಂಜನೇಯ ಇದ್ದರೆ ನಮಗೆ ಯಾರೂ ಬೇಡ, ಖುಷಿಯಾಗುತ್ತೆ. ಇಂಥ ಒಂದು ಗದ್ದೆಯಲ್ಲಿ ಒಂದು ಆಂಜನೇಯ ಮತ್ತು ನಾವು ಇರೋದಕ್ಕೆ ಒಂಥರ ಏನೋ ಒಂಥರ ಹೆಮ್ಮೆ ಅನಿಸುತ್ತೆ. ಒಂದಿಷ್ಟು ಹಣ್ಣು ಆಗೋ ಮೂಮೆಂಟ್ ಇತ್ತು, ಒಂದು ಎರಡು ಮೂರು ದಿನಕ್ಕೆ ಹಣ್ಣಾಗುತ್ತೆ ಅಂತ ಈ ಥರ ಕಿತ್ಕೊಂಡು ಬಂದು ಎತ್ತಿಟ್ಟಿದ್ದೀವಿ. ಆಲ್ರೆಡಿ ಇಡ್ಲಿ ಚಟ್ನಿ ಮತ್ತು ಎಲ್ಲ ರೆಡಿ ಆಯಿತು, ತಿಂತಾ ಇದ್ದೀವಿ ಇವಾಗ. ಟಿಫನ್ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ. Thank you so much.